ಜೆ ಇ ಅವರು ಬಂದರೆ ಹೇಳಿದರು, ಆಹ್ ಭಟ್ರೆ ಭಾರಿ ಒಳ್ಳೆಯದು, ನೀವು ಹಳ್ಳಿಯಲ್ಲಿ ಈಗ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡಿದರೆ ನಾವು ಸಪೋರ್ಟ್ ಮಾಡಲೇಬೇಕು.
ಹಾಂ
ದೊಡ್ಡ ಮಟ್ಟದಲ್ಲಿ ಅಂತಲ್ಲ, ಸಾಧಾರಣ ಒಂದು ಮಟ್ಟದಲ್ಲಿ.
ಹಾಂ ಹಾಂ ಹಾಂ
ದೊಡ್ಡ ಮಟ್ಟ ಅಂದರೆ ಒಂದು ಕೋಟಿ ಆಗ್ತದೆ.
ಹಾಂ ಹಾಂ
ಇದೆಲ್ಲ ಸ್ಟೀಲೇ. ಈ ಒಂದೊಂದು ಪೈಪುಗಳಿಗೆ ಉಂಟು ತುಂಬಾ ಕ್ರಯ. ನಾವು ಆ ಬಾಂಬೆಯಿಂದ ನನ್ನ ಮಗ ಅಲ್ಲಿರುವ ಕಾರಣ ಅವರೆಲ್ಲ ತರಿಸಿದ್ದು.
ಹಾಂ
ಹಾ, ಒಂದು ಒಂದು ಥ್ರೆಡ್ಡಿಗೆ ಉಂಟು ಐದು ಸಾವಿರ ಮೂರು ಸಾವಿರ ನೋಡಿ ಮೇಲೆ. ಅಂದ್ರೆ ಇದು ಮೂವ್ಮೆಂಟ್ ಕಡಿಮೆ. ಒಂದು ಸ್ಟೀಲ್ ಪೀಸ್ ಬೇಕಾದ್ರೆ ನೀವು ಈಗ ಎಲ್ಲಿಯೂ ಸಿಗಲಿಲ್ಲ ಮಂಗಳೂರಲ್ಲೆಲ್ಲ, ಒಂದಾ ಹೈದರಾಬಾದ್, ಇಲ್ಲದ್ರೆ ಬಾಂಬೆ.
ಹ್ಞೂ ಹಾಂ ಹಾಂ ಓ ಸರಿಗೆ.
ಇಂಟ್ರೆಸ್ಟ್ ಇದ್ದವರಿಗೆ ಮಾಡ್ಬೋದು, ಆದರೆ ಈಗ ಕಾಂಪಿಟೇಷನ್ ಸ್ಟಾರ್ಟ್ ಆಗಿದೆ.
ಹ್ಞೂ ಹಾಂ
ಭಾರೀ ದುಡ್ಡು ಹಾಕಿ ಭಾರಿ ದುಡ್ಡು ತೆಗಿಲಿಕ್ಕೆ ಆಗಲಿಕ್ಕಿಲ್ಲ ಈಗ ಸದ್ಯಕ್ಕೆ.
ಹಾಂ ಹಾಂ
ಒಂದು ಮಾರ್ಕೆಟ್ ಬೇಕು ಅಂತ ಹೇಳಿ ಕೊಡ್ ಕೊಡುವ ಅಂತ ಹೇಳಿದರೆ ಲಾಸ್ ಆಗುವುದಿಲ್ಲ, ದೊಡ್ಡ ಪ್ರಾಫಿಟ್ ಇಲ್ಲ ಅಂತ ಹೇಳಿ ಅವರಿಗೆ.
ಹಾಂ ಹಾಂ.
ಒಂದು ಇ ಎಮ್ I.
Hello ಸ್ನೇಹಿತರೆ, ನಮಸ್ಕಾರ. ನಾವು ಎಲ್ಲಿಯಾದರೂ ಪ್ರಯಾಣ ಮಾಡಲಿ ಅಥವಾ ಹೋಟ್ಲುಗಳಿಗೆ ಹೋಗಲಿ ಅಥವಾ ಎಲ್ಲಿಯಾದರೂ ಹೋಗಬೇಕಾದ್ರೆ ನಾವು ವಾಟರ್ ಬಾಟ್ಲನ್ನು ಹಿಡ್ಕೊಂಡು ಹೋಗ್ತೇವೆ ಅಲ್ವಾ? ಹಾಗಾದರೆ ಈ ವಾಟರ್ ಬಾಟಲಲ್ಲಿ ನೀರನ್ನ ಹೇಗೆ ತುಂಬಿಸ್ತಾರೆ, ಹೇಗೆ ಮಾಡ್ತಾರೆ, ಈ ಇಂಡಸ್ಟ್ರಿಗಳು ಹೇಗೆ ಅಂತ ಹೇಳೋದಕ್ಕೆ ನಿಮಗೊಂದು ಉದಾಹರಣೆ ಕೊಡ್ತೇನೆ. ನಮ್ಮ ಹಳ್ಳಿಯಲ್ಲಿ ಒಬ್ಬರ ಮನೆಯಲ್ಲಿ ಈ ವಾಟರ್ನ ತಯಾರು ಮಾಡುವಂತಹ ಮಿಷನ್ಗಳಾಗಿರ್ಬೋದು, ಅಂದರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅಂತ ಹೇಳ್ಬೋದು, ಒಬ್ಬರು ಮಾಡ್ತಾರೆ. ಅವ್ರ ಬಗ್ಗೆ ಪರಿಚಯ ಮಾಡಿಸ್ತೀನಿ ಹಾಗೂ ಹೇಗೆ ಮಾಡೋದು, ಆ ಮಿಷನ್ಗಳು ಹೇಗೆ ಎಲ್ಲವನ್ನು ಕೂಡ ನೋಡ್ಕೊಂಬರೋಣ ಬನ್ನಿ ಹಾಗಾದರೆ.
Achyuta Sharma Belalu,
ಹಾಂ
mineral water plant ಅಂತ ಹೇಳಿದ್ದು. ಇದು ಪ್ರಧಾನಮಂತ್ರಿಗಳ ಯೋಜನೆಯಲ್ಲಿ ಎಮ್ ಜಿ ಎಮ್ ಆರ್ ಅಂತೇಳಿ.
ಹಾಂ
ಹಾಂ, ಅದು ಹೆಂಗಸರಿಗಾದರೆ ಹತ್ತು ಲಕ್ಷಕ್ಕೆ ಮೂರುವರೆ ಲಕ್ಷ ಸಬ್ಸಿಡಿ ಬರ್ತದೆ.
ಹಾಂ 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 ಸಬ್ಸಿಡಿ ಉಂಟು ಲೇಡೀಸಿಗಾದರೆ.
ಗಂಡ್ ಹಾಂ ಜೆಂಟ್ಸಿಗಾದರೆ ಎರಡೂವರೆ ಲಕ್ಷ.
ಓಕೆ, ಎರಡೂವರೆ ಲಕ್ಷ.
ಹಾಗಾಗಿ ನಾನು ಎಲಿಜಿಬಲ್ ಆಗೋದು, ನನಗೆ ಅರುವತ್ತು ಕಳೆಯಿತು.
ಓ, ಆಗೋದಿಲ್ಲ.
ಹಾಂ, ನನ್ನ ಮಗ ಅವ ಜಾಬಲ್ಲಿದ್ದಾನೆ, ಅವನಿದ್ದಾನೆ.
ಹಾಂ, ಆಗೋದಿಲ್ಲ.
ಸೊಸೆ ಬಿ ಕಾಮ್ ಎಮ್ ಕಾಮ್ ಆಗಿ ಅವಳೀಗ ಹೌಸ್ ವೈಫ್.
ಹಾಂ
ಹಾಗೆ ಅವಳ ಹೆಸರಲ್ಲಿ ಅರ್ಚನಾ ಎಸ್ ಅವಳ ಹೆಸರಲ್ಲಿ ಮಾಡಿ ಹತ್ತು ಲಕ್ಷ ಸಾಲ ಮಾಡಿ ಕಳೆದ ವರ್ಷ ಏಪ್ರಿಲ್ ಹದಿನಾಲ್ಕಕ್ಕೆ ನಾವು ಓಪನ್ ಮಾಡಿದ್ದೇವೆ.
ಹಾಂ
ಇದು ನಮಗೆ ಪುತ್ತೂರಿನವರೊಬ್ಬರು ನಮ್ಮ ದೋಸ್ತಿ ರತ್ನಾಕರ್ ಅಂತೇಳಿ ಅವರು ಇದನ್ನು ಸೆಟ್ ಮಾಡಿ ಕೊಟ್ಟಿದ್ದಾರೆ.
ಹ್ಞೂ
ಇದು ಫುಲ್ಲು ಇದು ಎಂಥದ್ದು ಡಿಜಿಟಲ್, ಒಂದು ಸ್ವಿಚ್ ಹಾಕಿದರೆ ಆಯಿತು.
ಓಕೆ.
ಹಾಂ, ಅಲ್ಲಿ ಮೇಲೆ ನಾಲ್ಕು ಸಾವಿರ ಲೀಟ್ರ್ ಟ್ಯಾಂಕರ್ ಉಂಟು, ಅದರಲ್ಲಿ ಮುಗಿದ್ರೆ ಇದು ಆಫ್ ಆಗ್ತದೆ.
ಹಾಂ ಹಾಂ ಹಾಂ. ಓ, ಅದು ತುಂಬ್ತಾ ಇರಬೇಕು ನೀರು.
ಹೌದು, ಅಲ್ಲಿ ನಾವು ಹಾಕಿರ್ತೇವೆ, ಅದರಲ್ಲಿ ಮುಗಿದ್ರೆ ಇದು ನಿಲ್ತದೆ.
ಹಾಂ ಹಾಂ
ಇದರಲ್ಲಿ ಒಂದು ಗಂಟೆಗೆ ಒಂದು ಸಾವಿರ ಲೀಟ್ರ್ ಫುಲ್ ಆಗ್ತದೆ, ಅದರಲ್ಲಿ ಎರಡು ಸಾವಿರ ಲೀಟ್ರ್ ಟ್ಯಾಂಕರ್, ಅದು ಫುಲ್ ಆದ ಕೂಡಲೇ ಇದು ಆಫ್ ಆಗ್ತದೆ.
ಹಾಂ ಹಾಂ ಓಕೆ. ಹಾಂ, ಸರಿ.
ಮತ್ತು ಎಲ್ಲಿ ಏನೋ ಆದರೂ ಈ ಬೋರ್ಡಲ್ಲಿ ಕಾಣ್ತದೆ, ಎಲ್ಲ ಫುಲ್ಲು ಡಿಜಿಟಲ್.
ಸಿಗ್ನಲ್ ಕೊಡ್ತದೆ.
ಹೌದು, ಅವರಿಗೇನು ಕೆಲಸ ಇಲ್ಲ, ಕೂತ್ಕೊಂಡು ಒಂದು ಸ್ವಿಚ್ ಹಾಕಿ ಮಾತ್ರ ಕೆಲಸ ಎಲ್ಲ ಮಾಡ್ತದೆ.
ಹಾಂ, ಎಲ್ಲ ಅದರಷ್ಟಕ್ಕೆ ಕೆಲಸ ಮಾಡ್ತಾ ಇರ್ತದೆ.
ಈಗ ಇದರಲ್ಲಿ ಏನಾದರೂ ಎಲ್ಲಿಯೂ ಸಮಸ್ಯೆ ಇದ್ದರೂ ಅದು ಹೇಳ್ತದೆ.
ಓಕೆ.
ಹೌದು, ಹಾಗೆ ಫುಲ್ ಮೆಕನೈಸ್ಡ್ ಅಂದರೆ ಡಿಜಿಟಲ್.
ಹಾಂ,
ಹಾಂ, ಈಗಿನ ವೆಹಿಕಲ್ಗಳೆಲ್ಲ ಉಂಟಲ್ಲ ಹಾಗೆ.
ಹೌದು.
ಒಂಥರ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅಂತ ಹೇಳ್ಬೋದು.
ಹಾಂ, ಸ್ಮಾಲ್ ಅದೇ ನಮ್ಮ ಜೆ ಇ ಅವರು ಬಂದರು ಹೇಳಿದರು, ಆಹ್ ಭಟ್ರೆ ಭಾರಿ ಒಳ್ಳೆಯದು, ನೀವು ಹಳ್ಳಿಯಲ್ಲಿ ಈಗ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡಿದರೆ ನಾವು ಸಪೋರ್ಟ್ ಮಾಡಲೇಬೇಕು, ನೀವು ಏನು ತೊಂದರೆ ಮಾ ತಗೊಳ್ಬೇಡಿ, ನೀವು ಎಲ್ಲ ನಮ್ಮ ಕಾಂಟ್ರಾಕ್ಟರ್ ಹತ್ರ ಹೇಳಿ ನಾವು ಕೂಡಲೇ ನಿಮಗೆ ರೆಡಿ ಮಾಡಿ ಕೊಡ್ತೇವೆ ಅಂತ.
ಹಾಂ, ಖಂಡಿತ. ಹಾಂ,
ಹಾಗೆ ಒಂದು ವಾರದಲ್ಲಿ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದಾರೆ.
ಓಕೆ. ಹಾಂ
ಹೌದು, ಅದು ಸಹ ಲೇಡೀಸ್ ಅಂತ ಹೇಳುವಾಗ ಅವರಿಗೆ ಭಾರಿ ಖುಷಿ ಆಯಿತು.
ಹಾಂ, ನೀವು ಹೇಳಿದಾಗೆ ಲೇಡೀಸಿಗಾದರೆ ಸಬ್ಸಿಡಿ ಕೊಡ್ತಾರೆ ಅಲ್ವಾ?
ಹಾಂ, ಸೊ ಸಬ್ಸಿಡಿ ಜಾಸ್ತಿ, ತರ್ಟಿ ಫೈವ್ ಪರ್ಸೆಂಟ್.
ಜಾಸ್ತಿ. ಹ್ಞೂ ಹ್ಞೂ ಹ್ಞೂ
ನಾವು ಜೆಂಟ್ಸ್ ಆದರೆ ಟ್ವೆಂಟಿ ಫೈವ್ ಪರ್ಸೆಂಟ್.
ಹಾಂ, ಸರಿ ಸರಿ ಸರಿ.
ಹಾಂ, ನಮಗೀಗ ಸಾಲ ಪೂರ್ತಿ ಸಿಕ್ಕಿದೆ, ಸಬ್ಸಿಡಿ ಈಗ ಮೊನ್ನೆ ಬಜೆಟಲ್ಲಿ ಪಾಸಾಗಿದೆ, ಈಗ ಇನ್ನು ಬರ್ಬೋದು.
ಹಾಂ
ಹ್ಞೂ, ನಾವು ನೇತ್ರಾವತಿ ಗ್ರಾಮೀಣ ಬ್ಯಾಂಕ್ ಅಂತ ಹೇಳಿ ಉಜಿರೆಯಲ್ಲಿ ಮಾಡಿದ್ದೇವೆ.
ಹಾಂ, ಸರಿ ಸರಿ. ಹಾಂ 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 ಹಾಂ, ಎಷ್ಟು ಕೊಡ್ತಾರೆ ಒಮ್ಮೆಗೆ?
ನಾವು ಕಡಿಮೆ ಕೇಳಿದ್ದೀವಿ, ಇವರು ಹೇಳಿದರು ನಾವು ಸುಮ್ಮನೆ ನೀವು ದುಡ್ಡ ಸಾಲ ಮಾಡಿಕೊಂಡು ಕೈ ಸುಡುವುದೆಲ್ಲ ಬೇಡ, ಇದಕ್ಕೆ ಎಷ್ಟು ಬೇಕು ಅಷ್ಟು ಮಾಡುವ, ಮತ್ತು ಸ್ವಲ್ಪ ಕೈಯಿಂದ ಹಾಕುವ ಅಂತೇಳಿ.
ಹಾಂ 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 ಹಾಂ, ಸರಿ.
ಹಾಗೆ ಇದಕ್ಕೆ ನಮಗೆ ನಾಲ್ಕೂವರೆ ಐದು ಲಕ್ಷ ಆಗಿದೆ.
ಹಾಂ
ಬೇರೆ ಒಂದು ಮೂರು ಲಕ್ಷ ಈ ಬಿಲ್ಡಿಂಗ್ ಎಲ್ಲ ಆಗಿದೆ, ಮತ್ತು ರೆಕಾರ್ಡ್ ಅದು ಇದು ಅಂತ ಹೇಳಿ ಒಟ್ಟಿಗೆ ಒಂದು ಹನ್ನೆರಡು ಲಕ್ಷ ಆಗಿದೆ.
ಹಾಂ,
ಈಗ ಈಗ ಮೊನ್ನೆ ಮೂರು ಲಕ್ಷ ನಾವು ಒಬ್ಬರ ಹತ್ರ ಇನ್ವೆಸ್ಟರ್ನ ಹತ್ರ ಕೇಳಿದ್ದೇವೆ, ಹಾಂ, ಅವರು ಒಂದು ಮೂರು ಲಕ್ಷ ಕೊಟ್ಟಿದ್ದಾರೆ.
ಓಕೆ. ಹಾಂ, ಕೇಳಿ. ಹಾಂ ಹಾಂ
ಹಾಗೆ ಆ ಮೆಷಿನ್ ತರಿಸಿದ್ವಿ. ಈಗ ಇನ್ನೊಬ್ಬರ ಇನ್ವೆಸ್ಟರ್ ಹತ್ರ ಕೇಳ್ತಾ ಇದ್ದೇವೆ, ಅವರು ನೀವೆಲ್ಲ ಫುಲ್ಲು ಅದರ ಡೀಟೇಲ್ಸ್ ಕಳಿಸಿ ನಾವು ನಿಮಗೆ ಇನ್ವೆಸ್ಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಹಾಂ ಹಾಂ, ಓಕೆ
ನಾವು ನಲ್ವತ್ತು ಲಕ್ಷ ಇನ್ವೆಸ್ಟ್ ಮಾಡಬೇಕಂತ ಹೇಳಿದ್ದಾರೆ.
ಓಕೆ.
ನಮಗಿದ್ರ ಗೋಡೌನು, ಆಮೇಲೆ ಈ ಮಿಷಿನ್ ಇದು ಹಳೆದು ತಗೊಂಡದ್ದು, ಇದು ಸಹ ಮ್ಯಾನುವಲ್, ಇದು ಬೇಡ, ಆಟೋ ತಗೊಳ್ಬೇಕು, ಅದಕ್ಕೆ ಐದು ಲಕ್ಷ ಆಗ್ತದೆ.
ಹಾಂ ಹಾಂ ಹಾಂ, ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ.
ಹಾಗೆ ಅಲ್ಲ, ದೊಡ್ಡ ಮಟ್ಟದಲ್ಲಿ ಅಂತಲ್ಲ, ಸಾಧಾರಣ ಒಂದು ಮಟ್ಟದಲ್ಲಿ.
ಹಾಂ ಹಾಂ ಹಾಂ
ಹಾಂ, ದೊಡ್ಡ ಮಟ್ಟ ಅಂದರೆ ಒಂದು ಕೋಟಿ ಆಗ್ತದೆ.
ಹಾಂ ಹಾಂ
ಅದಕ್ಕೆ ಅಂದರೆ ನಾವು ಬಾಟ್ಲಿಂಗ್ ಮೆಷಿನು ಎಲ್ಲ ತಗೊಳ್ಬೇಕು.
ಹಾಂ
ಈಗ ನಾವು ಬಾಟ್ಲಿಂಗ್ ಎಲ್ಲ ತಗೊಳ್ಳೋದು, ಇಲ್ಲಿ ನಮ್ಮ ಮಡಂತ್ಯಾರ್ನಲ್ಲಿ ಒಬ್ಬರು ಬಾಟ್ಲ್ ಮಾಡಿ ಕೊಡ್ತಾರೆ, ಅವರು ಬೇಕಾದಾಗ ಸಪ್ಲೈ ಮಾಡ್ತಾರೆ.
ಹಾಂ ಹಾಂ.
ಅವರು ಹೇಳಿದ ಹೇಳಿ ಎರಡು ಮೂರು ದಿವಸದಲ್ಲಿ ಬರ್ತದೆ ಬಾಟ್ಲಿ.
ಈಗ ಬಾಟಲ್ಸ್ ಎಲ್ಲ ಹೇಗೆ, ಇದೆಲ್ಲ ಹೇಗೆ ಸಪ್ಲೈ ನಿಮಗೆ? ಪ್ಲಾಸ್ಟಿಕ್ ಬಾಟಲ್ಗಳು.
ಈ ಬಾಟ್ಲ್ಗಳದ್ದೇ ನಾನು ಹೇಳಿದೆಲ್ಲ, ಒಬ್ಬರು ಮಡಂತ್ಯಾರ್ನಲ್ಲಿ ಒಂದು ಫ್ಯಾಕ್ಟ್ರಿ ಉಂಟು, ಅವರಿಗೆ ನಾವು ಒಂದು ಅರ್ಧದಲ್ಲಿ ಹೇಳಿದರೆ ಅವರು ಒಂದು ಎಷ್ಟು ಬೇಕೋ ಅಷ್ಟು ತಂದು ಹಾಕ್ತಾರೆ ಅಲ್ಲಿ.
ಹಾಂ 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 ಹಾಂ, ಕೊಡ್ತಾರೆ.
ಹಾಂ, ಇದಕ್ಕೆ ಒಂದಕ್ಕೆ ಮೂರು ಮೂರು ರೂಪಾಯಿ ಬೀಳ್ತದೆ ಮುಚ್ಚಿ ಹಾಕಿ ಆಗುವಾಗ, ಸ್ಟಿಕ್ಕರ್ ಎಲ್ಲ ಆಗುವಾಗ ಮೂರು ರೂಪಾಯಿ, ಅದಕ್ಕೆ ಎರಡೂವರೆ ರೂಪಾಯಿ ಬೀಳ್ತದೆ ಅವರು ಸಪ್ಲೈ ಮಾಡಿ ಅದಕ್ಕೆ ಸ್ಟಿಕ್ಕರ್ ಹಾಕಿ ಎಲ್ಲ ಆಗುವಾಗ ಅದಕ್ಕೆ ಸಹ ಎರಡೂವರೆ ರೂಪಾಯಿ ಆಗ್ತದೆ.
ಹಾಂ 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 ಹಾಂ, ಸಣ್ಣ ಬಾಟಲಿಗೆ.
ಯಾವುದಕ್ಕೆ? ಹಾಂ, ಸಣ್ಣ ಬಾಟಲಿಗೆ. ಹೌದು,
ನಿಮ್ಮಲ್ಲಿ ಹಾಫ್ ಲೀಟರ್?
ಹಾಂ, ಕಾ ತ್ರೀ ಹಂಡ್ರೆಡ್ ಎಮ್ ಎಲ್ ಅದು, ಇದು ಒಂದು ಲೀಟ್ರ್, ಅದು ಇಪ್ಪತ್ತು, ಹ್ಞೂ, ಅಲ್ಲ ಇಪ್ಪತ್ತು ಲೀಟ್ರ್ ಅದು.
ಹಾಂ ಹಾಂ, ಒಂದು ಲೀಟ್ರು. ಹಾಂ, ಎರಡು ಲೀಟ್ರು. ಹ್ಞೂ, ಎರಡು ಲೀಟ್ರಿದಿಲ್ಲ.
ಹಾಂ, ಎರಡು ಲೀಟ್ರ್ ಇಲ್ಲ, ಎರಡು ಲೀಟ್ರ್ ನಾವು ಕ್ಯಾನ್ ಸುಮಾರು ಕಡೆ ಕೇಳಿದೆವು, ಎಲ್ಲಿಯೂ ಸಹ ಸಪ್ಲೈ ಇಲ್ಲ.
ಹಾಂ ಹಾಂ,
ಹಾಂ, ಹಾಗೆ ಬರ್ತದೆ. ಈಗ ಮೈಸೂರಲ್ಲಿ ಉಂಟಂತೆ.
ಹಾಂ
ಅದು ಕೇಳುವಾಗ ನಮಗೆ ಭಯಂಕರ ಕಾಸ್ಟ್ಲಿ ಆಗ್ತದೆ. ಅದಕ್ಕೆ ನಮ್ಮ ಈ ಊರೇ ಮಾಡಿಕೊಡ್ತೇನೆ ಸ್ವಲ್ಪ ಸಮಯ.
ಹ್ಞೂ
ಅಂದರೆ ಅದಕ್ಕೆ ಮೋಲ್ಡ್ ಎಲ್ಲ ಬರಬೇಕು ಬೇರೆ.
ಹ್ಞೂ
ಅವರಿಗೆ ಸಣ್ಣ ಫ್ಯಾಕ್ಟ್ರಿ ಉಂಟು, ಹಾಗಾಗಿ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಸರ್, ಇದೊಂದು ಟೋಟಲ್ ಬಜೆಟ್ ಎಷ್ಟಾಗಿರ್ಬೋದು
ಈಗ ನಾವು ಹೇಳಿದಲ್ಲ ನನಗೆ
ಎಲ್ಲ ಸೇರಿ? ಅಂದರೆ ನೀವು ಹಾಕಿದ್ದು ಲೋನು ಅದು ಇದು ಎಲ್ಲ ಸೇರಿ ಹದಿನೈದಾಗಿದೆ.
ಹಾಂ ಲೋನು ಅದು ಇದೆಲ್ಲ ಆಗುವಾಗ ಈಗ ಒಂದು ಹದಿನೈದು ಆಗಿದೆ. ಹ್ಞೂ ಹದಿನೈದು ಇನ್ನೂ ಸಹ ಒಂದು ಐದು
ಎಷ್ಟು ಬೇಕಾಗ್ತದೆ? ಒಬ್ಬ ವ್ಯಕ್ತಿ ಯಾರಾದ್ರೊಬ್ಬರು ಮಾಡುವವರಿದ್ದಾರೆ ಅಂದ್ಕೊಳ್ಳಿ, ಅಂದಾಜು.
ಏನು ಎಷ್ಟು ಎಷ್ಟು ಅಂದರೆ ಸ್ವಂತ ಜಾಗ ಇದ್ದರೆ ಎಷ್ಟು ಕಡಿಮೆ ಅಂದರೆ ಒಂದು ಹದಿನೆಂಟು ಇಪ್ಪತ್ತು ಲಕ್ಷ ಬೇಕು, ಇಷ್ಟು ಸಣ್ಣದು ಮಾಡಬೇಕು.
ಹಾಂ ಹಾಂ, ಕಮ್ಮಿ ಅಂದರು.
ಹೌದು.
ಹ್ಞೂ ಇದು
ಮತ್ತು ನಮಗೆ ಈಗ ವಾಹನ ಬೇಕು ಸಪ್ಲೈಗೆ. ನಾನೀಗ ನನ್ನ ಕಾರಲ್ಲಿ ಕೊಂಡೋಗುದು, ಕಾರು ಹಾಳಾಗ್ತದೆ.
ಹಾಂ ಜಾಗ ಉಂಟು ಸರ್ ಇದು?
ನಮಗೆ ಇದು ಇದಕ್ಕೆ ನಾವು ಹತ್ತು ಸೆಂಟ್ಸು ಇದು ಕನ್ವರ್ಷನ್ ಮಾಡಬೇಕು ಲೋನ್ ಸಿಗಬೇಕಾದ್ರೆ.
ಹಾಂ ಹಾಂ, ಓಕೆ.
ಹಾಂ, ಆಮೇಲೆ
ಹತ್ತು ಸೆನ್ಸು ಹತ್ತು ಸೆನ್ಸಿಗಿಂತ ಜಾಸ್ತಿ ಮಾಡ್ಬೋದು.
ಮಾಡ್ಬೋದು.
ಹಾಂ, ಮಾಡಿದ್ದೀರಿ.
ನಾವು ಹತ್ತು ಸೆಂಟ್ಸ್ ಮಾಡಿದ್ದೇವೆ ಅಷ್ಟು.
ಓಕೆ.
ಅದಕ್ಕೆ ಸುಮಾರು ಖರ್ಚುಂಟು ಕನ್ವರ್ಷನ್ಗೆ.
ಹಾಂ, ಹೌದು
ಈಗಂತೂ ಆಗುದಿಲ್ಲ, ಮೂಡಕ್ಕೆಲ್ಲ ಹೋಗಬೇಕು.
ಹೌದು.
ನಮ್ಮ ನಾನು ಶುರು ಮಾಡುವಾಗ ಇಲ್ಲಿ ನಮ್ಮ ಗ್ರಾಮ ಪಂಚಾಯತ್ನಲ್ಲೇ ಆಗ್ತಾಯಿತ್ತು.
ಹಾಂ
ಆಗ ಕಾನೂನು ಆಗಿತ್ತು. ಯಾಕಂದರೆ ಹಿಂದಿನ ಬಿ ಜೆ ಪಿ ಸರ್ಕಾರ ಗ್ರಾಮ ಪಂಚಾಯತಿನವರಿಗೆ ಅದನ್ನು ಕೊಟ್ಟಿತ್ತು.
ಹ್ಞೂ
ಅಂದರೆ ದುಡ್ಡು ಮಾಡಲಿಕ್ಕೆ ಆಗುದಿಲ್ಲ.
ಆಗೋದಿಲ್ಲ, ಹೌದು, ಕರೆಕ್ಟ್.
ಈಗ ಮೂಡಕ್ಕೆ ಹೋಗಬೇಕು.
ಹೌದು.
ಈಗ ಒಂದು ಇಪ್ಪತ್ತು ಸೆಂಟ್ಸ್ ಇನ್ನೊಂದು ಘಟಕ ಮಾಡಲಿಕ್ಕೆ ಉಂಟು, ಅದು ಕಾಸ್ಟಿಂಗ್ ಇತ್ತು.
ಹಾಂ ಹಾಂ ಹಾಂ
ಇನ್ನೊಬ್ಬರು ಬರ್ತಾರೆ, ಅವರೀಗ ಆಗಲೇ ಇಲ್ಲ, ಇಪ್ಪತ್ತು ಸೆಂಟ್ಸ್ ಇನ್ನೂ ಸಹ ಆಗಲಿಲ್ಲ.
ಆಗಲಿಲ್ಲ, ಹೌದು.
ಹಾಂ
ಈಗ ಕಷ್ಟ ಅಂತ ಹೇಳ್ತಾರೆ ಎಲ್ಲರೂ, ಮೂಡಕ್ಕೆ ಹೋಗಬೇಕು ಅಂತ.
ಹಾಂ, ಭಾರಿ ಕಷ್ಟ ಉಂಟು. ಅಯ್ಯೋ ಆಗುದೇ ಇಲ್ಲ, ಒಂದು ಸರ್ವೆಗೆ ಬರುವುದಿಲ್ಲ.
ಸರ್, ಇದು ವರ್ಕಿಂಗ್ ಇದು ಹೇಳ್ಬೋದಾ?
ಹಾಂ, ಅಲ್ಲಿ ನೋಡಿ ಮೇಲ್ಗಡೆ ಎರಡೆರಡು ಸಾವಿರದ್ದು ಎರಡು, ಅದಕ್ಕೆ ಬಾವಿಯಿಂದ ಬಂದು ನೀರು ಸ್ಟಾಕ್ ಆಗ್ತದೆ.
ಹಾಂ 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 ಅಲ್ಲಿಂದ
ಅಲ್ಲಿಂದ ಸೀದಾ ನೋಡಿ ಆರು ಹೋಗೆ ಇಲ್ಲಿ ನೋಡಿ ಪಂಪ್ ಉಂಟು, ಪಂಪು ಇದಕ್ಕೆ ಕಳಿಸ್ತದೆ.
ಪೈಪ್ ಮೂಲಕ ಇಲ್ಲಿಗೆ. ಹಾಂ ಹಾಂ ಹಾಂ
ಹೀಗೆ ಕಳಿಸುವಾಗ ಇದರಲ್ಲೆಲ್ಲ ಆಗುವಾಗ ಇಲ್ಲಿ ಇಲ್ಲಿ ನೋಡಿ ಪ್ರೆಷರ್ ಪಂಪ್ ಉಂಟು ಅದು ಅದು ಹಾಂ ಇದರಿಂದ ಹೋದ ಇದರೊಳಗಿಂದ ಭಾರಿ ಟೈಟಲ್ಲಿ ಹೋಗಬೇಕು, ಆ ಮಿನರಲ್ಸ್ನೆಲ್ಲ ಪಾಸಾಗಿ.
ಯಾವುದು? ಹಾಂ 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 ಹ್ಞೂ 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 ಹ್ಞೂ
ಅದಕ್ಕೆ ನೋಡಿ ಅದು ಪ್ರೆಷರ್ ಪಂಪ್ ಅಂತ. ಅದು ಈಗ ನಾವು ಒಂದು ಸಾವಿರ ಲೀಟ್ರಲ್ಲಿ ಅದರಲ್ಲಿ ಆಗುವಾಗ ಸಾಧಾರಣ ಇನ್ನೂರೈವತ್ತು ಲೀಟ್ರ್ ಹೊರಗೆ ಹೋಗ್ತದೆ.
ಹಾಂ ಓ, ವೇಸ್ಟ್ ಆಗ್ತದೆ.
ವೇಸ್ಟ್ ನೀರು ಅಂತ ಹೇಳುವುದು.
ಹಾಂ
ಆದರೆ ಏನಾಗ್ತದೆ ಅಂದರೆ ಅದು ಪ್ರೆಷರಿಗೆ ಅದಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ.
ಹಾಂ ಓ
ನಾವು ಅದನ್ನು ಟೈಟ್ ಮಾಡಿದ್ರಲ್ಲಿ ಇದು ಓಪನ್ ಆಯಿತು, ಡಬ್ ಅಂತ.
ಓಹೋ, ಹೊಡಿತದೆ.
ಹ್ಞೂ ಹೌದು, ನೀರು ಒಳ್ಳೆ ನೀರೇ ಅದು.
ಹಾಂ, ಪ್ರೆಷರಿಗೆ. ಹಾಂ, ಗೊತ್ತಾಯ್ತು.
ಹಾಂ, ಹಾಗಾಗಿ ಅದು ಹೊರಗೆ ಹೋಗ್ತದೆ. ಅಲ್ಲಿಂದ ಅದನ್ನು ಹಾಕ್ತದೆ ಹೊರಗೆ.
ಹ್ಞೂ ಹಾಂ,
ಹಾಂ, ಅದು ಹೋಗಿ ಅದರಲ್ಲಿ ಹಾಂ ಅಲ್ಲಿ ಅದು ಅದು ಸ್ಟೀಲೇ ಆಗಬೇಕು ನೋಡಿ ಎಲ್ಲ.
ಅಲ್ಲಿಂದ ಹೋಗಿ ಆ ಟ್ಯಾಂಕಿಗೆ. ಓ, ಸ್ಟೀಲ್ ಅದು ಟ್ಯಾಂಕು.
ಹಾಂ, ಎಲ್ಲ ಸ್ಟೀಲೇ ನೋಡಿ, ಲೈನ್ ಎಲ್ಲ ಸ್ಟೀಲೇ.
ಹಾಂ, ಓ ಹೌದೌದು.
ಹಾಂ ನೋಡಿ, ಇದೆಲ್ಲ ಸ್ಟೀಲೇ.
ಹಾಂ ಹಾಂ ಹಾಂ
ಈ ಒಂದೊಂದು ಪೈಪುಗಳಿಗೆ ಉಂಟು ತುಂಬ ಕ್ರಯ. ನಾವು ಆ ಬಾಂಬೆಯಿಂದ ನನ್ನ ಮಗ ಅಲ್ಲಿರುವ ಕಾರಣ ಅವರೆಲ್ಲ ತರಿಸಿದ್ದು.
ಹಾಂ
ಹಾಂ, ಒಂದು ಒಂದು ಥ್ರೆಡ್ಡಿಗೆ ಉಂಟು ಐದು ಸಾವಿರ ಮೂರು ಸಾವಿರ ನೋಡಿ ಇಲ್ಲೆಲ್ಲ.
ಹಾಂ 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 ಒಂದು ಅಲ್ಲಿಂದ ತುಂಬೋದಾ ಅಲ್ಲಿ?
ಹ್ಞೂ ಹೌದು, ಇದರಲ್ಲಿ ನೋಡಿ, ಇದರಲ್ಲಿ ತುಂಬುದು, ಅದರಲ್ಲಿ ಕಾಕ್ ಮಾಡೋದು ಎಲ್ಲ.
ಹಾಂ ಹಾಂ ಇದು ತುಂಬ್ತದೆ, ಅಲ್ಲಿಗೆ ಹೋಗಿ ಪ್ಯಾಕ್ ಲಾಕ್.
ಇದು ಮ್ಯಾನುವಲ್ಲು. ಹಾಂ, ಅದಕ್ಕೆ ಕಾಕ್ ಮಾಡೋದು. ಹ್ಞೂ, ಮುಚ್ಚಿ.
ಓಕೆ. ಹ್ಞೂ ಅಲ್ಲಿಂದ ತಗೊಂಡೋಗಿ ನೀವು ನೆಕ್ಸ್ಟ್ ಆ ಮಿಷನಿಗೆ ಹಾಕಿ ಅಲ್ಲಿ ಪ್ಯಾಕಿಂಗ್.
ಹ್ಞೂ, ಹಾಂ, ಅದಕ್ಕೆ ಇಡಬೇಕು. ಅದಕ್ಕೆ ಹೌದು, ಹನ್ನೆರಡು ಹನ್ನೆರಡು ಇಡಬೇಕು, ಒಮ್ಮೆ ಪ್ಯಾಕ್ ಮಾಡ್ತದೆ.
ಹ್ಞೂ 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 ಹ್ಞೂ
ಹಾಂ, ಅದಕ್ಕೆ ನೋಡಿ ರ್ಯಾಪರ್ ಉಂಟಲ್ಲ, ರೀಮ್. ಹ್ಞೂ, ಮಳೆಗಾಲ ಕಳೆದಾಗ ಅವರು ಪಂಚಾಯತ್ನಲ್ಲಿ ರಿಟೈರ್ ಆದರು.
ಓ ಓ
ಅವರು ಬಿ ಕಾಮ್ ಹೋಲ್ಡ್ರು, ಆಮೇಲೆ ಪಂಚಾಯತಲ್ಲಿ ಒಳ್ಳೆ ಕೆಲಸ ಮಾಡುವವರು, ನಿಷ್ಠಾವಂತ ವರ್ಕರ್.
ಹ್ಞೂ ಹಾಂ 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 ಓ ಹಾಂ
ಊರಿನ ಇಡೀ ಪರಿಚಯ ಉಂಟು ಅವರಿಗೆ, ಯಾರ ಮನೆ ಕೇಳಿದರೆ ಗೊತ್ತುಂಟು ಅವರಿಗೆ. ಹಾಗೆ ಅವರು ಆವಾಗಲೇ ಹೇಳಿದರು, ನಾನು ಇದಕ್ಕೆ ಕೊಡ್ತಾ ಇದ್ದೆ ಅಲ್ವಾ, ನನ್ನಲ್ಲಿ ಕೇಳ್ತಾ ಇದ್ದಾರೆ, ಇಡೀ ನಿಮಗೇನು ಅಲ್ಲಿ ಪಂಚಾಯತಲ್ಲಿ ಕೆಲಸ ಸಿಕ್ಕಿದ ಅಂತೇಳಿ.
ಹಾಂ ಹ್ಞೂ
ಅಂದರೆ ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಹೋಗ್ತಾ ಇದ್ದೆ ನಮಗೆ ಈ ಈ ರೆಕಾರ್ಡಿಗೆ ಬೇಕು ಬೇಕಂತ ಅಲ್ಲ, ಅಲ್ಲಿ ನಮಗೆ ಪರಿಚಯ ಉಂಟು ಅವ್ರದ್ದು, ಆದರೆ ರೆಕಾರ್ಡಿಗೋಸ್ಕರ ಆವಾಗ ಹೇಳಿದ್ರು, ನಾನು ಡಿಸೆಂಬರ್ ನಂತರ ನನಗೆ ರಿಟೈರ್ ಆಗ್ತದೆ, ನೀವು ಕೆಲಸ ಕೊಡಬೇಕು ಅಂತೇಳಿ.
ಹ್ಞೂ ಹಾಂ ಆಗ ನಿಮ್ಮನ್ನು ನೋಡಿದರು. ಹಾಂ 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 ಹ್ಞೂ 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 ಹೌದು.
ಆಯಿತು ಅಂತ ಹೇಳಿದೆ. ಹಾಗೆ ನವಂಬರ್ನಿಂದ ಅವರು ಬರ್ತಾರೆ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದು ಸಂಜೆ ಐದು ಗಂಟೆ ಹೋಗ್ತಾರೆ.
ಇರಲಿ, ನಮ್ಮಲ್ಲೇ ಸಿಗೋದಿಲ್ಲ ಸರ್ ಈಚೆ ಕರ್ನಾಟಕ, ಬೆಂಗಳೂರು.
ಯಾವುದು ಸಿಗುವುದಿಲ್ಲ ಇಲ್ಲಿ.
ಹ್ಞೂ
ಅಂದರೆ ಇದು ಮೂಮೆಂಟ್ ಎಲ್ಲ ಕಡಿಮೆ. ಒಂದು ಸ್ಟೀಲ್ ಪೀಸ್ ಬೇಕಾದರೆ ನೀವು ಇಲ್ಲಿ ಎಲ್ಲಿಯೂ ಸಿಗುವುದಿಲ್ಲ, ಮಂಗಳೂರಲ್ಲೆಲ್ಲ.
ಹಾಂ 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 ಓ ಹಾಂ
ಒಂದಾ ಹೈದರಾಬಾದ್, ಇಲ್ಲದಿದ್ದರೆ ಬಾಂಬೆ. ನನ್ನ ಮಗ ಬಾಂಬೆಯಲ್ಲಿ ಎಲ್ ಎನ್ ಟಿ ಕಂಪನಿಯಲ್ಲಿ ಇರುವ ಇರುವ ಕಾರಣ ಅವೆಲ್ಲ ಅಲ್ಲಿಂದ ಕಳಿಸಿದ ಹುಡುಕಿ.
ಹಾಂ ಹಾಂ ಕಾಸ್ಟ್ಲಿ ಆಗೋದಿಲ್ವಾ ಅಲ್ಲಿಂದ ಇಲ್ಲಿಗೆ ಬರುವಾಗ?
ಕಾಸ್ಟ್ಲಿ ಆಗ್ತದೆ, ಆದರೆ ಇಲ್ಲಿ ಮಾರುವವನ ಕೈಯಿಂದ ತೆಕ್ಕೊಳ್ಳುವಾಗ ಕಾಸ್ಟ್ಲಿ ಆಗುವುದಿಲ್ಲ, ಆನ್ಲೈನಲ್ಲಿ ಬರ್ತದೆ.
ಹಾಂ ಸಾಧಾರಣ ಹಾಂ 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 ಹಾಂ
ಹೌದು. ಆಮೇಲೆ ಬೆಳಾಲು ಅಂಗಡಿಗಳಿಗೆ ಇಲ್ಲಿ ಆರಿಕೋಡಿ ಗೊತ್ತುಂಟು, ನಾವು ಸ್ಟಾರ್ಟ್ ಮಾಡಿದ ಅಲ್ಲಿಂದ ಆರಿಕೋಡಿಯಿಂದ.
ಹಾಂ
ಅಲ್ಲಿ ಹೊರಗಿಂದೆಲ್ಲ ಬಂದು ಸ್ಟೇ ಮಾಡ್ತಾರೆ, ಅವರಿಗೆಲ್ಲ ನೀರು ಬೇಕು.
ಹಾಂ ಹೌದು.
ಹಾಗೆ ಹೊರಗೊಂದು ಒಳಗೊಂದು ಅಂಗಡಿ ಉಂಟು, ಅಲ್ಲಿ ಅವರು ಶುರು ಮಾಡಿದರು.
ಹಾಂ
ಆಮೇಲೆ ಬೆಳಾಲು, ಹೀಗೆ ಆಮೇಲೆ ಉಜಿರೆಯಲ್ಲಿ, ಆಮೇಲೆ ಕೆ ಇ ಬಿಗೆಲ್ಲ ಇದು ಇಪ್ಪತ್ತು ಲೀಟರ್ ಇದು.
ಹಾಂ ಸರ್, ತುಂಬ ಈಗ ಇದನ್ನು ಮಾಡ್ತಾರಲ್ಲ, ಈಗ ನೀರಿಂದು ಉಪಯೋಗ ತುಂಬ ಘಟಕ ಉಂಟಲ್ಲ ಈಗ ನಿಮಗೆಲ್ಲ ಅದು ಫೈಟ್ ಅನ್ಸೋದಿಲ್ವಾ?
ಹೌದು, ತುಂಬ ಘಟಕ ಉಂಟು ಇಲ್ಲಿ, ಉಂಟು ಉಂಟು ಉಂಟು, ಫೈಟ್ ಉಂಟು, ಕಂಟೆಪಟ್ಟು ಉಂಟು. ಹಾಂ, ರೇಟ್ ಎಲ್ಲ ಭಾರಿ ಕಾಂಪಿಟಿಷನ್.
ಕಂಡಪಟ್ಟೆ ಉಂಟು. ಕಾಂಪಿಟೇಷನ್, ಹೌದು.
ಅವ ನೋಡಿ ಮಾರ್ಕೆಟ್ ಬೇಕು ಅಂತೇಳಿ ಕೊಡ್ ಕೊಡುವ ಅಂತ ಹೇಳಿದೆ, ಲಾಸ್ ಆಗುವುದಿಲ್ಲ, ದೊಡ್ಡ ಪ್ರಾಫಿಟ್ ಇಲ್ಲ ಅಂತೇಳಿ.
ಹಾಂ ಹಾಂ ಹೌದು.
ಹಾಗೆ ನಮಗೆ ಇ ಎಮ್ ಐ ತಿಂಗಳಿಗೆ ಸಾಧಾರಣ ನಮಗೆ ಮೂವತ್ತೈದು ಸಾವಿರ, ಅವರಿಗೆ ನಾನು ಏಳು ಸಾವಿರ ಸಂಬಳ ಕೊಡ್ತೇನೆ.
ಹಾಂ ತಿಂಗಳಿಗೆ.
ಕರೆಂಟ್, ಹೌದು, ಕರೆಂಟ್ ಬಿಲ್ಲು, ಆಮೇಲೆ ಇ ಎಮ್ ಐ ಕಟ್ಟಲಿಕ್ಕೆ ಅಂತೇಳಿ ನಮಗೆ ಮೂವತ್ತು ಮೂವತ್ತೈದು ಸಾವಿರ ಬೇಕು.
ಹ್ಞೂ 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 ತಿಂಗಳಿಗೆ.
ನನ್ನದು ಕಾರ್ದಿದ್ದು ಖರ್ಚು ಬಿಟ್ಟು. ಹೌದು, ಈಗ ಬೇಕು ಇಷ್ಟು ತಿಂಗಳಿಗೆ ಈಗ ಅಷ್ಟು ಖರ್ಚುಂಟು.
ಹ್ಞೂ ಹ್ಞೂ
ಈಗ ಒಂದು ಮೂರು ತಿಂಗಳಿಂದ ಅಷ್ಟು ಆಗ್ತಾ ಉಂಟು, ಒಂದು ಐವತ್ತು ಸಾವಿರದವರೆಗೆ.
ಹ್ಞೂ ಹ್ಞೂ ಈಗ ನಿಮ್ಮದು ಎಷ್ಟು?
ಒಂದು ಲಕ್ಷ ಆಗಬೇಕು ನಮಗೆ ತಿಂಗಳಿಗೆ ಕಡಿಮೆ ಅಂದರೆ.
ಹ್ಞೂ ಹ್ಞೂ ಎಷ್ಟು ವ್ಯಾಪ್ತಿಯ ಒಳಗೆ ನೀವೀಗ ಕೊಡ್ತಾ ಇದ್ದೀರಾ?
ನಾವೀಗ ಉಜಿರೆ ಮತ್ತು ಬೆಳಾಲು ಅಷ್ಟೇ ಇದ್ದೇವೆ, ಅಷ್ಟೇ ಇದ್ದೇವೆ.
ಉಜಿರೆ, ಬೆಳಾಲು ಎರಡು ಕಡೆ ಕೊಡ್ತಾ ಇದ್ದೀರಿ. ಹಾಂ
ಹೊರಗೆ ಹೋಗಲಿಕ್ಕೆ ನಮಗೆ ಅದೇ ಪ್ಯಾಕಿಂಗ್ ಮೆಷಿನ್ ಆದರೆ ನಾನು ಹೊರಗೆ ಹೋಗುವುದಿಲ್ಲ.
ಹಾಂ
ಅದು ಒಳ್ಳೆಯದಾಗ ಅವ್ರಂದರೆ ನಮಗೆ ಲೋಡ್ ಮಾಡಲಿಕ್ಕೆಲ್ಲ ಆಗುವುದಿಲ್ಲ, ಟ್ರ್ಯಾಕಿಗೆ ಲೋಡ್ ಬೇಕು, ಮೇಲೆ ಮೇಲೆ ಇಡಬೇಕಲ್ಲ, ಇದಾಗುವುದಿಲ್ಲ.
ಹಾಂ ಹಾಂ ಹ್ಞೂ ಸ್ವಲ್ಪ ಜಾಸ್ತಿ ಬಲ್ಕಲ್ಲೆಲ್ಲ ಕೇಳಿದರೆ ಸ್ವಲ್ಪ ಕಮ್ಮಿಗೆಲ್ಲ ಕೊಡ್ತೀರಿ.
ಅದೇ ಕಾಂಪಿಟಿಷನ್ ರೇಟ್ ಅದು.
ಅದೇ ಅದೇ ಕೆಲಸದಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಉಂಟು.
ಹೌದು ಹೌದು.
ಹಾಂ, ತೊಂದರೆ ಇಲ್ಲ.
ನಾವು ಇನ್ನೊಂದು, ನಾವು ಬಿಸ್ನೆಸ್ ಮಾಡುವವರೇ ಮೊದಲಿಂದಲೂ. ಈಗ ನಮ್ಮದು ಡಿನೆಟ್ ಸರ್ವಿಸ್ ಅಂತೇಳಿ ಉಜಿರೆಯಲ್ಲಿ ಉಂಟು, ಸಣ್ಣ ಮಗ ಅದು ಮಾಡೋದು.
ಹಾಂ ಹಾಂ ಹಾಂ
ಅದರಲ್ಲಿ ಸಹ ನಾವು ಪೆಟ್ಟು ತಿಂದು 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 ಕೊರೋನಾ ಬಂದ ಮೇಲೆ ನಾವೀಗ ಲಾಭದಲ್ಲಿ ನಡೀತಾ ಉಂಟು.
ಹ್ಞೂ
ಈಗ ನಮಗೆ ಸಾವಿರದಿಂದ ಮೇಲೆ ಕನೆಕ್ಷನ್ ಉಂಟು.
ಹ್ಞೂ
ಇಲ್ಲದ್ರೆ ಇನ್ನೂರೈವತ್ತು ಕನೆಕ್ಷನ್ ಆಗಬೇಕಿದ್ರೆ ಆಗ್ತಿರಲಿಲ್ಲ.
ಹ್ಞೂ
ನಾನು ಮನೆಯಿಂದ ಖರ್ಚಿಗೆ ಕೊಡೋದು ಮಕ್ಕಳಿಗೆ, ಹಾಗೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ತೊಂದರೆ ಇಲ್ಲ. ಹಾಗೆ ಬಿಸ್ನೆಸ್ ಪೆಟ್ಟು ತಿಂದು ಲಾಭ ನಷ್ಟ ಎಲ್ಲ ಅಭ್ಯಾಸ ಉಂಟು.
ಹಾಂ
ನಾಲ್ಕು ಲಕ್ಷದ್ದು ನಾಲ್ಕು ಟವರ್ ಮಾಡಿದ್ದೇವೆ, ಅದೆಲ್ಲ ಲಾಸ್ ಆಯಿತು.
ಹ್ಞೂ
ಮೂರು ಲಕ್ಷಕ್ಕೆ ಮಾರಿದ್ದೇವೆ ಅಂತ.
ಯಾಕೆ ಅಂತ?
ಅದು ಕನೆಕ್ಷನ್ ಆಗಲಿಲ್ಲ, ನಾವು ಮತ್ತೆ ಕೇಬಲ್ ಹಾಕಿದ್ದು.
ಆಪ್ಟಿಕಲ್ ಫೈಬರ್ ಕೇಬಲ್ ಹಾಕಿ ಹೀಗೆ ಲಾಸ್ ಎಲ್ಲ ಆಗ್ತದೆ ಫ್ರಮ್ ಹೋಮ್.
ಹಾಂ ಹ್ಞೂ
ಹ್ಞೂ ಈಗ ನಮಗೆ ನಮ್ಮನ್ನು ಕೇಳಿಕೊಂಡು ಬರ್ತಾರೆ, ಆಗ ನಾವು ಯಾರಿಗೆ ಬೇಕು ಅಂತ ಕೇಳಿಕೊಂಡು ಹೋಗಬೇಕಿತ್ತು.
ಹ್ಞೂ
ಈಗ ನಮ್ಮ ಹತ್ರ ಐದು ಜನ ವರ್ಕರ್ ಇದ್ದಾರೆ, ಒಬ್ಬರು ಆಫೀಸ್ ಕ್ಲಾರ್ಕ್ ಇದ್ದಾರೆ.
ಹ್ಞೂ ಹ್ಞೂ
ಫುಲ್ಲು ನಾವು ಇದರದ್ದು ಎ ಸಿ ಕ್ಲಾರ್ಕ್ ರೂಮು ಮಾಡಿ ಒಬ್ಬರನ್ನು ಇಟ್ಟಿದ್ದೇವೆ.
ಹ್ಞೂ
ಆಮೇಲೆ ನಾವು ನಾಲ್ಕು ಜನ ಪಾರ್ಟ್ನರ್ಸ್.
ಹ್ಞೂ ಬೇಸಿಗೆಯಲ್ಲಿ ನೀರು ಇದು ಸಪ್ಲೈ ಒಳ್ಳೆ ರೀತಿಯಲ್ಲಿ ಆಗ್ತದೆ. ಮಳೆಗಾಲದಲ್ಲೆಲ್ಲ?
ನಮಗೆ ಮಳೆಗಾಲದಲ್ಲಿ ಸಹ ಈಗಿರುವ ಅರ್ಧ ಇತ್ತು, ಅದನ್ನೇ ಕುಡಿಯುವವರಿದ್ದಾರೆ, ಬೇರೆ ನೀರು ಕುಡಿಯುವುದಿಲ್ಲ.
ಹಾಂ ಹಾಂ ಈಗ ಹೋಟೆಲ್ಗಳಲ್ಲಿ ಹೋದರೆ ಅದನ್ನೇ ಇಟ್ಟು ಬಿಡ್ತಾರಲ್ವ ಸರ್ ನೀರು?
ಹೌದು, ಹ್ಞೂ. ಯಾಕೆಂದರೆ ಈ ಕೊರೋನಾ ಬಂದ ಮೇಲೆ ಬಾಕಿ ನೀರು ಕುಡಿಯುವುದಿಲ್ಲ. ಮತ್ತು ಈ ಮಳೆ ಬಂದರೆ ಸಾಗೆ ನೀರು ಕುಡಿದ ಕೂಡಲೇ ಜ್ವರ ಶೀತ ಎಲ್ಲ ಶುರುವಾಗ್ತದೆ.
ಈಗ ಇದು ಎಷ್ಟು ಸುರಕ್ಷಿತ?
ಹ್ಞೂ. ನಾವು ಇದಕ್ಕೆ ಆರು ತಿಂಗಳು ಗ್ಯಾರಂಟಿ ಕೊಡ್ತೇವೆ.
ಹಾಂ, ಒಂದು ಬಾಟಲ್ಗೆ.
ಹೌದು, ಅಷ್ಟು ಇದು ಮೆಷಿನ್ ಅಷ್ಟು ಒಳ್ಳೆಯದುಂಟು.
ಹ್ಞೂ ಹ್ಞೂ ಹಾಂ
ಅದರಲ್ಲಿ ಹಾಕುವಂಥ ಇದುಗಳು ಉಂಟಲ್ಲ, ಮಿನರಲ್ಸ್ ಎಲ್ಲ ಫಸ್ಟ್ ಕ್ಲಾಸ್ ಉಂಟು.
ಹ್ಞೂ ಹ್ಞೂ ಹ್ಞೂ
ಹೌದು, ಇದ್ದಲು, ಆಮೇಲೆ ಆ ಬಿಳಿ ಬುಳ್ಕಲ್ಲು ಅಂತ ಹೇಳ್ತಾರಲ್ಲ ಅದರ ಹುಡಿ, ಹೀಗೆಲ್ಲ ಬೇರೆ ಬೇರೆ ಉಂಟು ಅದರಲ್ಲಿ.
ಹ್ಞೂ ಹಾಂ ಅದೆಲ್ಲ ಆಗಿ ಪ್ಯೂರಾಗಿ ಬರೋದು.
ಹಾಂ, ಅದರಲ್ಲಿ ಫುಲ್ ಉಂಟು. ಹ್ಞೂ, ಅದರಲ್ಲೆಲ್ಲ ಅದು ಈಗ ರೊಟೇಷನ್ ಆಗಿ ಬರುವುದು.
ಹ್ಞೂ
ಹಾಂ, ಇದೊಂದು ಐದು ಲಕ್ಷ ಆರು ಲಕ್ಷ ಲೀಟ್ರ್ ಆದಾಗ ಈಗ ಅಲ್ಲೆಲ್ಲ ಬ್ಲಾಕ್ ಆದರೆ ಅದು ಸರಿ ಹೇಳ್ತದೆ, ಬ್ಲಾಕ್ ಆದರೆ ಚೇಂಜ್ ಮಾಡಬೇಕಷ್ಟೆ, ಅಷ್ಟರೊಳಗೆ ಏನಾಗೋದಿಲ್ಲ.
ಹ್ಞೂ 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 ಆಗ ಎಷ್ಟು ಟೈಮ್? ಒಂದು ಐದಾರು ವರ್ಷ ಅಥವಾ ಲೀಟ್ರ್ ವೈಸಾ?
ಹಾಂ, ನಮಗೆ ಅದು ಹಾಂ ಲೀಟ್ರ್ ವೈಸ್ ಅದೇ ಐದು ಲಕ್ಷ ಲೀಟ್ರು ಆರು ಲಕ್ಷ ಲೀಟ್ರು
ಲೀಟ್ರ್ ವೈಸಾ ಅಥವಾ ಐದು? ಹಾಂ, ಆಗ ಒಮ್ಮೆ ಚೇಂಜ್ ಮಾಡಬೇಕಾಗ್ತದೆ.
ಮಾಡಬೇಕಾದೀತು ಅಂತ.
ಹಾಂ
ಅದೇ ಸವಾಲು ನನಗೆ ಇಷ್ಟು ಏನು ಕಾಣಲಿಲ್ಲ.
ಹ್ಞೂ
ಎಲ್ಲ ಒಳ್ಳೆ ಇದಕ್ಕೆ ಉಂಟು, ಎಲ್ಲ ಅವ್ರು ಪ್ರೋತ್ಸಾಹ ಮಾಡ್ತಾರೆ.
ಹ್ಞೂ
ಲೋನ್ ಸಹ ಹಾಗೆ ಅವರಿಗೆ ಅವರು ನಾವಲ್ಲಿ ಅವರ ಹೆಡ್ ಆಫೀಸು ಧಾರವಾಡಕ್ಕೆ ಫೋನ್ ಮಾಡಿದ ಕೂಡಲೇ ಅವರಿಗೆ ಕೂಡಲೇ ಲೋನು ಕೊಡಬೇಕು ನೀವು, ಹಳ್ಳಿಯಲ್ಲಿ ಮಾಡ್ತಾರೆ ಅವರು ಘಟಕ ಅಂತ.
ಹ್ಞೂ ಹಾಗಿದ್ರೆ ಹಳ್ಳಿಗೆ ಪ್ರಿಫರೆನ್ಸ್ ಜಾಸ್ತಿ ಉಂಟು ಅಂತ.
ಹಾಂ, ಕೆ ಇ ಬಿ ಅವರು ನೋಡಿ ಅವರಿಗೆ ಬಂದು ಭಾರಿ ಖುಷಿಯಾಗಿತ್ತು.
ಹಾಂ
ನಮ್ಮ ಜೆ ಇ ಹಳ್ಳಿಯಲ್ಲಿ ಮಾಡ್ತಾರೆ ಇಂಡಸ್ಟ್ರಿ, ನಾವು ಅವರಿಗೆ ಸಪೋರ್ಟ್ ಮಾಡಬೇಕು ಅಂತೇಳಿ ಅವರು ಕಾಂಟ್ರಾಕ್ಟ್ ಕೂಡಲೇ ಹೇಳಿದ್ದಾರೆ.
ಹಾಂ ಹಾಂ ಓಕೆ. ಹ್ಞೂ
ಹಾಂ,
ಯಾರಾದರೂ ಇಂಟ್ರೆಸ್ಟ್ ಇದ್ದವರಿಗೆ ನೀವೇನು ಹೇಳ್ತೀರಿ ಯುವಕರಿಗೆ?
ಇಂಟ್ರೆಸ್ಟ್ ಇದ್ದವರಿಗೆ ಮಾಡ್ಬೋದು, ಆದರೆ ಈಗ ಕಾಂಪಿಟೇಷನ್ ಸ್ಟಾರ್ಟ್ ಆಗಿದೆ.
ಹಾಂ ಹಾಂ
ಹೌದು, ಭಾರೀ ದುಡ್ಡು ಹಾಕಿ ಭಾರಿ ದುಡ್ಡು ತೆಗಿಲಿಕ್ಕೆ ಆಗಲಿಕ್ಕಿಲ್ಲ ಈಗ ಸದ್ಯಕ್ಕೆ.
ಹಾಂ ಹಾಂ.